ಜಾನ್ ಹ್ಯಾಂಡ್ಸ್ ಕರ್ನಾಟಕ ರಾಜ್ಯಕ್ಕೆ, ಕನ್ನಡ ಭಾಷೆಗೆ ಅಪಾರವಾದ ಕೊಡುಗೆಯನ್ನು ನೀಡಿದಂತಹ ದೇವ ಮನುಷ್ಯ. ಇವರು ಐರ್ಲೆಂಡ್ ದೇಶದಲ್ಲಿ ಹದಿನೇಳುನೂರ ಎಂಬತ್ತು ಡಿಸೆಂಬರ್ ಐದನೇ ತಾರೀಕಿನಂದು ಡಬ್ಲಿನ್ ಎಂಬ ಪ್ರಾಂತದಲ್ಲಿ ಜನಿಸ್ತಾರೆ. ಇವರು ಇಂಗ್ಲೆಂಡ್ ಗೋಸ್ಪೋರ್ಟ್ಸ್ನಲ್ಲಿ ತಮ್ಮ ಸಂಪೂರ್ಣ ವಿದ್ಯಾಭ್ಯಾಸವನ್ನು ಮುಗಿಸ್ತಾರೆ. ಇವರು ಭಾರತ ದೇಶದ ಮಿಷನರಿ ಸೇವೆಗಾಗಿ ಕರ್ನಾಟಕಕ್ಕೆ ದರ್ಶನವುಳ್ಳ ಸೇವಕರಾಗಿ ಹದಿನೆಂಟುನೂರ ಒಂಬತ್ತರಲ್ಲಿ L M S London missionary society ಎಂಬ ಸಂಸ್ಥೆ ಕಡೆಯಿಂದ ನೇಮಿಸಲ್ಪಡ್ತಾರೆ. ಇವರು ಹದಿನೆಂಟುನೂರ ಹತ್ತು ಮೇ ಐದನೇ ತಾರೀಕಿನಂದು ಕರ್ನಾಟಕದ ಬಳ್ಳಾರಿ ಪ್ರಾಂತದಲ್ಲಿ ಬಂದು ತಮ್ಮ ಸೇವೆಯನ್ನು ಪ್ರಾರಂಭಿಸ್ತಾರೆ. ಇಲ್ಲಿ ಬಂದು ದೇವರ ಸೇವೆಗಾಗಿ ಕನ್ನಡ ಭಾಷೆಯನ್ನು ಕಲಿತು, ಅಷ್ಟು ಮಾತ್ರ ಅಲ್ಲದೆ ಮೊಟ್ಟ ಮೊದಲ ಬಾರಿಗೆ ಕನ್ನಡ ನಿಘಂಟನ್ನು ಪ್ರಪಂಚಕ್ಕೆ ಪರಿಚಯಪಡಿಸಿದವರು ಜಾನ್ ಹ್ಯಾಂಡ್ಸ್. ಹಾಗೂ ಕನ್ನಡ ಸಾಹಿತ್ಯ ರಚನೆಗಾಗಿ ಕನ್ನಡದ ವ್ಯಾಕರಣದ ಪುಸ್ತಕವನ್ನು ಸಹ ಬರೆದವರು ಜಾನ್ ಹ್ಯಾಂಡ್ಸ್. ಮತ್ತು ಈ ಬಳ್ಳಾರಿ ಹಾಗೂ ಸುತ್ತಮುತ್ತಲಿರುವಂಥ ಪ್ರದೇಶದಲ್ಲಿ ಮೊಟ್ಟ ಮೊದಲ ಬಾರಿಗೆ ಕನ್ನಡ ಮಾಧ್ಯಮ ಶಾಲೆಯನ್ನು ತೆರೆದವರು ಜಾನ್ ಹ್ಯಾಂಡ್ಸ್. ಬಾಲಕಿಯರ ವಸತಿ ಗೃಹ, ಅನಾಥ ಮಕ್ಕಳ ಆಶ್ರಯ ನಿಲಯ, ಈ ರೀತಿಯಾದಂಥ ಅನೇಕ ಸಾಮಾಜಿಕ ಕಾರ್ಯಗಳನ್ನು ಜಾನ್ ಹ್ಯಾಂಡ್ಸ್ ಮಾಡುತ್ತಾ ದೇವರ ಸೇವೆಯಲ್ಲಿ ಮುಂದೆ ಸಾಗಿದರು. ಹೀಗೆ ದೇವರ ಸೇವೆಯಲ್ಲಿ ಸಾಗುತ್ತಾ ಇರುವ ಸಮಯದಲ್ಲಿ ಜಾನ್ ಹ್ಯಾಂಡ್ಸ್ ಅವರ ಹೆಂಡತಿಯಾದ ಸಾರಾ ಸಿಲ್ವರ್ ಸ್ಮಿತ್ ಎಂಬುವವರ ಆರೋಗ್ಯದಲ್ಲಿ ಸ್ವಲ್ಪ ವ್ಯತ್ಯಾಸವಾಗಿ ಅವರು ಅನಾರೋಗ್ಯಕ್ಕೊಳಗಾಗಿ ಮರಣಕ್ಕೆ ತುತ್ತಾಗ್ತಾರೆ. ಆದರೂ ಸಹ ಜಾನ್ ಹ್ಯಾಂಡ್ಸ್ ಅವರು ಸ್ವಲ್ಪ ಕೂಡ ಮನಸೋತು ಹೋಗದೆ, ಕುಗ್ಗಿ ಹೋಗದೆ ದೇವರ ಸೇವೆಯಲ್ಲಿ ಇನ್ನೂ ಪ್ರಬಲವಾಗಿ ಅವರು ತಮ್ಮನ್ನು ತಾವು ಸಮರ್ಪಿಸಿ ಮುಂದೆ ಸಾಗ್ತಾ ಇರ್ತಾರೆ. ಇಂಥ ಸಮಯದಲ್ಲಿ ಜಾನ್ ಹ್ಯಾಂಡ್ಸ್ ಮತ್ತು ಇನ್ನಿತರರು ಸೇರಿ ಕನ್ನಡ ಭಾಷೆಯಲ್ಲಿ ಸಂಪೂರ್ಣವಾಗಿ ಸತ್ಯವೇದವನ್ನು ಅನುವಾದ ಮಾಡ್ತಾರೆ. ಇಲ್ಲಿನ ವಾತಾವರಣ ಹಾಗೂ ಬಿಸಿಲಿನ ತಾಪಮಾನದಿಂದ ಮತ್ತಷ್ಟು ಅನಾರೋಗ್ಯಕ್ಕೆ ಜಾನ್ ಹ್ಯಾಂಡ್ಸ್ ಒಳಗಾಗ್ತಾರೆ. ಆದ ಕಾರಣ ತಮ್ಮ ಆರೋಗ್ಯದ ಸುಧಾರಣೆಗಾಗಿ ಹದಿನೆಂಟುನೂರ ಮೂವತ್ತೈದರಲ್ಲಿ ತಿರುಗಿ ಅವರು ಲಂಡನ್ಗೆ ವಿಶ್ರಮಕ್ಕಾಗಿ ತೆರಳುತ್ತಾರೆ. ಸ್ವಲ್ಪ ಆರೋಗ್ಯ ಸುಧಾರಣೆ ಆದ ನಂತರ ಅಲ್ಲಿಂದ ರಷ್ಯಾದಲ್ಲಿನ ಸೆಂಟ್ ಪೀಟರ್ಸ್ಬರ್ಗ್ಗೆ ಹೋಗಿ ಆಂಗ್ಲೋ ಅಮೆರಿಕನ್ ಚರ್ಚ್ನಲ್ಲಿ ಕೆಲವು ಕಾಲ ಸೇವೆಯನ್ನು ಸಲ್ಲಿಸ್ತಾರೆ. ಆದರೂ ಕೂಡ ಅವರ ಹೃದಯವು ಕರ್ನಾಟಕಕ್ಕಾಗಿ, ಕನ್ನಡ ಜನರ ಮಧ್ಯದಲ್ಲಿ ದೇವರ ಸೇವೆಗಾಗಿ ಆ ಹೃದಯವು ಹಂಬಲಿಸ್ತಾ ಇತ್ತು. ಆದ ಕಾರಣ ಅವರು ಮತ್ತೆ ಹಿಂತಿರುಗಿ ಬಳ್ಳಾರಿ ಪ್ರಾಂತಕ್ಕೆ ಬರ್ತಾರೆ. ಹದಿನೆಂಟುನೂರ ಮೂವತ್ತೆಂಟರಲ್ಲಿ ಬಂದ ಅವರು ಕನ್ನಡ ಭಾಷೆಗಾಗಿ ಕನ್ನಡ ಮುದ್ರಣ ಆಲಯವನ್ನು ಸ್ಥಾಪಿಸ್ತಾರೆ.
ಹೀಗೆ ಸೇವೆಯಲ್ಲಿ ಅವರು ಮುಂದೆ ಸಾಗುತ್ತಾ ಇರುವಾಗ ಜೊತೆ ಇರುವಂಥ ಸೇವಕರನ್ನು ಸಹ ಬಲಗೊಳಿಸಿ ಸೇವೆಯಲ್ಲಿ ಅವರನ್ನು ಪ್ರತಿಷ್ಠೆಪಡಿಸಿ ನಡೆಸ್ತಾ ಇರ್ತಾರೆ. ಆದರೆ ಕ್ರಮೇಣ ಅವರ ಆರೋಗ್ಯದಲ್ಲಿ ವ್ಯತ್ಯಾಸವಾಗಿ ಮತ್ತು ಅವರು ಅನಾರೋಗ್ಯಕ್ಕೊಳಗಾಗ್ತಾರೆ. ಆಗ ಅನಿವಾರ್ಯವಾಗಿ ಹದಿನೆಂಟುನೂರ ನಲವತ್ತೊಂದರಲ್ಲಿ ಅವರು ತಿರುಗಿ ಲಂಡನ್ಗೆ ಹೋಗಬೇಕಾಗುತ್ತೆ. ಅಲ್ಲಿಯೂ ಸಹ ಅವರು ಲಂಡನ್ ಮಿಷನರಿ ಸೊಸೈಟಿಯಲ್ಲಿ ಸಲಹೆಗಾರರಾಗಿ ಕಾರ್ಯನಿರ್ವಹಿಸ್ತಾರೆ. ಆದರೆ ಅವರ ಮನಸ್ಸು, ಅವರ ಹೃದಯವು ಕರ್ನಾಟಕಕ್ಕಾಗಿ ದಿನ ಯೋಚಿಸ್ತಾ, ಪ್ರತಿದಿನವೂ ಸಹ ಪ್ರಾರ್ಥಿಸ್ತಾ, ಈ ಕರ್ನಾಟಕದ ರಕ್ಷಣೆಗಾಗಿ ದೇವರ ಮುಂದೆ ಮೊರೆ ಇಡುತ್ತಾ ಹದಿನೆಂಟುನೂರ ಅರವತ್ನಾಲ್ಕು ಆರನೇ ತಿಂಗಳು ಮೂವತ್ತನೇ ತಾರೀಕಿನಂದು ಅವರು ಕರ್ತನಲ್ಲಿ ನಿದ್ರಿಸ್ತಾರೆ. ಆದರೆ ವಿಪರ್ಯಾಸವೇನೆಂದರೆ ಜಾನ್ ಹ್ಯಾಂಡ್ಸ್ ಅವರು ಕರ್ನಾಟಕಕ್ಕಾಗಿ, ಕನ್ನಡ ಭಾಷೆಗಾಗಿ, ಕನ್ನಡದ ಜನರ ರಕ್ಷಣೆಗಾಗಿ ಮಾಡಿದಂಥ ತ್ಯಾಗ, ಪರಿಶ್ರಮ, ಪ್ರಯಾಸ ಇವುಗಳ ಬಗ್ಗೆ ಈಗಿನ ಪೀಳಿಗೆಯ ಅನೇಕ ಜನರಿಗೆ ತಿಳಿಯದೆ ಹೋಗಿರುವುದೇ ವಿಪರ್ಯಾಸದ ಸಂಗತಿಯಾಗಿದೆ. ಆದದ್ದರಿಂದ ಇದನ್ನು ಕೇಳುವಂಥ ನೀವು ಯಾರೇ ಆಗಿದ್ದರೂ ಕರ್ನಾಟಕದ ರಕ್ಷಣೆಗಾಗಿ ಜಾನ್ ಹ್ಯಾಂಡ್ಸ್ ಅವರಿಗಿದ್ದಂಥ ಒಂದು ಭಾರವನ್ನು ನಾವು ಹೊತ್ತು ಮುಂದೆ ಸಾಗುವವರಾಗಿರೋಣ. ಧನ್ಯವಾದ.